ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ನಲವತ್ತ ಒಂಬತ್ತು ಅಕ್ಷರಗಳಿವೆ. ಅದು ಯಾವುದು ನಲವತ್ತೊಂಬತ್ತು ಅಕ್ಷರಗಳು ಅಂದರೆ ಆ ಇಂದ ಳವರೆಗೆ ನಲವತ್ತ ಒಂಬತ್ತು ಅಕ್ಷರಗಳಿವೆ. ವರ್ಣಮಾಲೆಯನ್ನು ಎಷ್ಟು ಎಷ್ಟು ವಿಧಗಳಾಗಿ ವಿಂಗಡಿಸಬಹುದು? ವರ್ಣಮಾಲೆಯನ್ನು ನಾವು ಮೂರು ವಿಧಗಳಾಗಿ ವಿಂಗಡಿಸುತ್ತೀವಿ. ಅದು ಯಾವ್ದ್ಯಾವುದು ಅಂದರೆ ಸ್ವರಾಕ್ಷರಗಳು, ವ್ಯಂಜನಾಕ್ಷರಗಳು, ಯೋಗವಾಹಗಳು. ಇದು ಬಂದು ಕನ್ನಡದಲ್ಲಿ ನಾವು ಕಲಿಬೇಕಾಗಿರೋ ಬೇಸಿಕ್, ಓಕೆನಾ? ಇದನ್ನು ಕಲಿತ್ರೆ ನಾವು ನೆಕ್ಸ್ಟು ಮುಂದಕ್ಕೆ ಹೋಗ್ಬೋದು ಕನ್ನಡ ಪದಗಳನ್ನು ಕಲಿಯೋಕ್ಕೆ ಮತ್ತು ಕನ್ನಡದ ಯಾವುದೇ ವಿಷಯಕ್ಕೆ ಸಂಬಂಧಪಟ್ಟಂತೆ. ಸ್ವರಾಕ್ಷರಗಳು ಸ್ವರಾಕ್ಷರಗಳು ಹದಿಮೂರು. ಯಾವುದು ಸ್ವರಾಕ್ಷರಗಳು ಹದಿಮೂರು? ಯಾವುದು ಹದಿಮೂರು ಅಂದರೆ ಆ ಇಂದ ಔ. ಸ್ವಲ್ಪ ಜನ ಹೇಳ್ತೀರಾ ಆ ಇಂದ ಅಂ ಅಹ ಫಿಫ್ಟೀನ್ ಅಂತ ಹೇಳ್ತೀರಾ. ಫಿಫ್ಟೀನ್ ಅಲ್ಲ, ಸ್ವರಾಕ್ಷರಗಳಲ್ಲಿ ಹದಿಮೂರಿದೆ. ಅದು ಯಾವುದು ಅಂದರೆ ಆ ಇಂದ ಔವರೆಗೆ, ಅ ಆ ಇ ಈ ಇಂದ ಔವರೆಗೆ. ವ್ಯಂಜನಾಕ್ಷರಗಳಲ್ಲಿ ಹದಿಮೂರು ಇದೆ, ಹದಿಮೂರು ಅಕ್ಷರಗಳಿದೆ. ಯಾವುದು ವ್ಯಂಜನಾಕ್ಷರಗಳಂದರೆ ಕ ಇಂದ ಳವರೆಗೆ, ಕ ಇಂದ ಳವರೆಗೆ, ಕ ಇಂದ ಮವರೆಗೆ ಇಪ್ಪತ್ತೈದು ಇರುತ್ತೆ. ಯಾರೆಲ್ಲ ಶೇಷ ಸಹಳ ಸೇರಿಸಿದ್ರೆ ಒಟ್ಟೇನಾಗುತ್ತೆ? ಮೂವತ್ತ ನಾಲ್ಕು ಅಕ್ಷರಗಳು. ಅದೇ ರೀತಿಯಾಗಿ ಯೋಗವಾಹಗಳು, ಯೋಗವಾಹಗಳಲ್ಲಿ ಎರಡು ಯಾವುದದು? ಎರಡು ಯಾವುದು ಅಂದರೆ ಅಮ್ ಮತ್ತು ಅಹ. ಯೋಗವಾಹಗಳಲ್ಲಿ ಯಾವುದು ಎರಡು ಅಂದರೆ ಅಮ್ ಮತ್ತು ಅಹ. ಅರ್ಥ ಆಯ್ತಲ್ವಾ? ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ನಂಬ ನಲವತ್ತೊಂಬತ್ತು ಅಕ್ಷರಗಳಿವೆ. ಮತ್ತು ಕನ್ನಡ ವರ್ಣಮಾಲೆಯನ್ನು ನಾವು ಮೂರು ವಿಧಗಳಾಗಿ ವಿಂಗಡಿಸುತ್ತೇವೆ. ಯಾವುದು ಅಂದರೆ ಸ್ವರಾಕ್ಷರಗಳು, ಸ್ವರ ಪ್ಲಸ್ ಅಕ್ಷರಗಳು ಸ್ವರಾಕ್ಷರಗಳು, ವ್ಯಂಜನಾಕ್ಷರಗಳು ಮತ್ತು ಯೋಗವಾಹಗಳು. ನಾವು ಇದನ್ನು ಕ್ವಶನ್ ಮಾಡಿಬಿಟ್ಟು ಅದಕ್ಕೆ ಯಾವ ರೀತಿಯಾಗಿ ಉತ್ತರ ಮಾಡು ಉತ್ತರ ಬರೆಯೋದನ್ನು ನಾವು ನೋಡೋಣ. ಸೇತುಬಂಧಕ್ಕೆ ಸಂಬಂಧಿತ ಸಂಬಂಧಿಸಿದಂತೆ ಕೆಲವು ಪ್ರಶ್ನೆಗಳನ್ನು ನೋಡೋಣ. ನಾನು ಆಲ್ರೆಡಿ ಇದ್ರ ಬಗ್ಗೆ ಹೇಳಿದ್ದೀನಿ, ಮತ್ತೆ ಇವಾಗ ಅದು ಪ್ರಶ್ನೆಗಳನ್ನು ಯಾವ ರೀತಿಯಾಗಿ ಉತ್ತರಿಸೋದು ನೋಡೋಣ. ಕನ್ನಡ ವರ್ಣಮಾಲೆಯಲ್ಲಿರುವ ಅಕ್ಷರಗಳ ಸಂಖ್ಯೆ ಎಷ್ಟು? ಕನ್ನಡ ವರ್ಣಮಾಲೆಯಲ್ಲಿರುವ ಅಕ್ಷರಗಳ ಸಂಖ್ಯೆ ಎಷ್ಟು? ಎಷ್ಟಿದೆ? ನಾನು ಆಲ್ರೆಡಿ ಮಾಡಿದ್ದೀನಿ. ಕನ್ನಡ ವರ್ಣಮಾಲೆಯಲ್ಲಿರುವ, ನೀವು ಇದನ್ನು ರಿಪೀಟಾಗಿ ಬರೀಬೇಕಾಗುತ್ತೆ. ಕನ್ನಡ ವರ್ಣಮಾಲೆಯಲ್ಲಿರುವ ಅಕ್ಷರ ಅಕ್ಷರಗಳ ಸಂಖ್ಯೆ ಎಷ್ಟು? ಎಷ್ಟು ಅನ್ನೋ ಜಾಗದಲ್ಲಿ ನೀವು ನಲವತ್ತೊಂಬತ್ತು ಅಂತ ಬರೀಬೇಕು. ನೆಕ್ಸ್ಟ್ ಎರಡನೇದು, ಕನ್ನಡ ವರ್ಣಮಾಲೆಯಲ್ಲಿರುವ ಸ್ವರಗಳ ಸಂಖ್ಯೆ ಎಷ್ಟು? ಕನ್ನಡ ವರ್ಣಮಾಲೆಯಲ್ಲಿರುವ ಸ್ವರಗಳ ಸಂಖ್ಯೆ ಎಷ್ಟು? ಸರ್, ಸ್ವರಗಳು ವೋವೆಲ್ಸ್ ಎಷ್ಟಿದೆ ಕನ್ನಡ ವರ್ಣಮಾಲೆಯಲ್ಲಿ ಅಂತ. ಕನ್ನಡ ವರ್ಣಮಾಲೆಯಲ್ಲಿರುವ ಸ್ವರಗಳ ಸಂಖ್ಯೆ ಎಷ್ಟು ಅನ್ನೋ ಜಾಗದಲ್ಲಿ ನೀವು ಹದಿಮೂರು ಅಂತ ಬರೀಬೇಕು. ಅದು ಯಾವ್ದ್ಯಾವುದು? ಆ ಇಂದ ಕನ್ನಡ ವರ್ಣಮಾಲೆಯಲ್ಲಿರುವ ಸ್ವರಗಳ ಸಂಖ್ಯೆ ಹದಿಮೂರು. ಅದು ಯಾವುದು ಅಂದರೆ ಅ ಇಂದ ಔ. ಮೂರನೇದು, ಕನ್ನಡ ವರ್ಣಮಾಲೆಯಲ್ಲಿರುವ ವ್ಯಂಜನಾಕ್ಷರಗಳ ಸಂಖ್ಯೆ ಎಷ್ಟು? ಕನ್ನಡ ವರ್ಣಮಾಲೆಯಲ್ಲಿರುವ ವ್ಯಂಜನಾಕ್ಷರಗಳ ಸಂಖ್ಯೆ ಎಷ್ಟು? ಕನ್ನಡ ವರ್ಣಮಾಲೆಯಲ್ಲಿರುವ ವ್ಯಂಜನಾಕ್ಷರಗಳ ಸಂಖ್ಯೆ ಮೂವತ್ತ ನಾಲ್ಕು. ಯಾವುದು? ಕ ಇಂದ ಲಾವರೆಗೆ, ಕ ಇಂದ ಲಾವರೆಗೆ ಮೂವತ್ತ ನಾಲ್ಕು ಅಕ್ಷರಗಳಿದೆ. ನಂತರ ನಾಲ್ಕನೆಯದು, ಕನ್ನಡ ವರ್ಣಮಾಲೆಯಲ್ಲಿರುವ ಯೋಗವಾಹಗಳ ಸಂಖ್ಯೆ ಎಷ್ಟು? ಅವು ಯಾವುವು? ಕನ್ನಡ ವರ್ಣಮಾಲೆಯಲ್ಲಿರುವ ಯೋಗವಾಹಗಳ ಸಂಖ್ಯೆ ಎಷ್ಟು? ಅವು ಯಾವುವು ಯಾವುವು? ಕನ್ನಡ ವರ್ಣಮಾಲೆಯಲ್ಲಿರುವ ಯೋಗವಾಹಗಳ ಸಂಖ್ಯೆ ಎಷ್ಟು ಅನ್ನೋ ಜಾಗದಲ್ಲಿ ನಾವೇನು ಬರೀಬೇಕು? ಎರಡು. ಯಾವುದು ಅದು ಅಂದರೆ ಅನುಸ್ವರ ಅಂ ಮತ್ತು ಅನುಸ್ವರ ಅಂ ಮತ್ತು ವಿಸರ್ಗ ವಿಸರ್ಗ ಅಹ. ಅರ್ಥ ಆಯ್ತಲ್ವಾ? ಈ ಕ್ಲಾಸಲ್ಲಿ ಇಷ್ಟಕ್ಕೆ ಸಾಕು. ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಕ್ಲಾಸ್ ಮಾಡ್ತೀನಿ. ನಿಮಗೆ ಹೆಚ್ಚಿನ ಇದಕ್ಕೆ ಸಂಬಂಧಿಸಿದಂತೆ ಮತ್ತು ಇನ್ನೂ ಹೆಚ್ಚಿನ ಒಂದು ನೋಟ್ಸ್ ಬೇಕು ಅಂದರೆ ನನ್ನ ಇನ್ನೂ ಒಂದು ಚಾನಲ್ ಶ್ರೀವಾರಿ ಕನ್ನಡ ವ್ಯಾಕರಣ ಶ್ರೀವಾರಿ ಕನ್ನಡ ವ್ಯಾಕರಣ ಚಾನಲ್ಗೆ ಭೇಟಿ ಕೊಡಿ. ಧನ್ಯವಾದಗಳು.